ಶ್ರೀ ಚನ್ನಬಸವ ಸ್ವಾಮಿ ಜಾತ್ರಾ ಮಹೋತ್ಸವ ದಾಸೋಹಕ್ಕೆ 25,000 ರೊಟ್ಟಿಗಳ ಭಕ್ತಿ ಸೇವೆ. ಗಂಗಾವತಿ ನಗರದ ಆರಾಧ್ಯ ದೈವ ತ್ರಿವಿಧ ದಾಸೋಹಿ ಶ್ರೀ ಚನ್ನಬಸವ ಸ್ವಾಮಿಗಳವರ ಇದೇ ದಿನಾಂಕ 11ರಂದು ಜರುಗಲಿರುವ ತಾತನವರ ಜಾತ್ರಾ ಉತ್ಸವ ಮಹಾರಥೋತ್ಸವಕ್ಕೆ ಶ್ರೀ ಚನ್ನಬಸವ ಸ್ವಾಮಿ ಮಹಿಳಾ ಸಂಘದ ಭಕ್ತರು 25,000ಕ್ಕೂ ಅಧಿಕ ರೊಟ್ಟಿಗಳನ್ನು ಭಕ್ತಾದಿಗಳ ಅನ್ನದಾಸೋಹಕ್ಕೆ ಸಮರ್ಪಿಸುವುದರ ಮೂಲಕ ತಾತನವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಶ್ರೀ ಚನ್ನಬಸವ ಸ್ವಾಮಿ ಮಹಿಳಾ ಮಂಡಳಿಯ ಸದಸ್ಯರುಗಳಾದ ಗೀತಾ ಸುರೇಶ್ ಪಾಟೀಲ್, ಶರಣಮ್ಮ ಶಿವಕುಮಾರ್, ಗೀತಾ ಸಿದ್ದಲಿಂಗಯ್ಯ ಸ್ವಾಮಿ, ಗಂಗಮ್ಮ ರಮೇಶ್ ಸೇರಿದಂತೆ ಇತರರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಾಯಕ ಯೋಗಿ ತ್ರಿವಿಧ ದಾಸೋಹಿ ಅಪಾರ ಭಕ್ತಾದಿಗಳ ಸಂಕಷ್ಟ ಪರಿಹಾರಕರಾದ ಶ್ರೀ ಚನ್ನಬಸವ ಸ್ವಾಮಿ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವಕ್ಕೆ ರಾಜ್ಯ ಹಾಗೂ ದೇಶದ ನಾನಾ ಭಾಗಗಳಿಂದ ಭಕ್ತಾದಿಗಳು ಭಾಗವಹಿಸಲಿದ್ದು, ಲೋಕ ಕಲ್ಯಾಣಾರ್ಥಕವಾಗಿ ದೇಶದ ಸುಭಿಕ್ಷೆಗಾಗಿ ಹಾಗೂ ರೈತ ಮತ್ತು ದೇಶ ಕಾಯುವ ಯೋಧ ಹಾಗೂ ಸರ್ವರಿಗೂ ಸುಖ ಶಾಂತಿ ಸಮೃದ್ಧಿ ಕರುಣಿಸಲೆಂದು ಪ್ರಾರ್ಥಿಸಿ ಕಳೆದ ಒಂದು ತಿಂಗಳಿಂದ ಮಹಿಳಾ ಮಂಡಳಿಯ ಪದಾಧಿಕಾರಿಗಳು ಸೇರಿದಂತೆ ಸಾರ್ವಜನಿಕರ ಮಹಿಳೆಯರಿಂದ 5 ಕ್ವಿಂಟಲ್ ಜೋಳದ ರೊಟ್ಟಿಯನ್ನು ಶ್ರೀ ಚನ್ನಬಸವ ಸ್ವಾಮಿಗಳವರ ಪಾದಗಳಿಗೆ ಸಮರ್ಪಿಸಲಾಗುತ್ತಾ ಬರಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶೋಭಾ ಸುಭಿಮಯ್ಯ, ಕವಿತಾ ಪಂಪಾಪತಿ, ಶೈಲಜಾ ಪ್ರಕಾಶ್, ಸುವರ್ಣ ಗುಡದಾರಿ, ವಿದ್ಯಾ ಬಸವರಾಜ್, ಅನ್ನಪೂರ್ಣಮ್ಮ, ಸಾವಿತ್ರಿ, ಪರಮೇಶ್ವರ ಸ್ವಾಮಿ, ಜ್ಯೋತಿ ಶಿವಪ್ರಸಾದ್ ಸೇರಿದಂತೆ ಮಹಿಳಾ ಮಂಡಳಿಯ 25ಕ್ಕೂ ಅಧಿಕ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಃ. ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿಯ ಪಾದಕ್ಕೆ ಅರ್ಪಿಸುತ್ತಾ, ನಾವು ಮಹಿಳಾ ಸೇವಾ ಸಂಘದಿಂದ ಎಲ್ಲ 23 ಜನ ಸೇರಿ 1.5 ಕ್ವಿಂಟಲ್ ಜೋಳದ ರೊಟ್ಟಿಯನ್ನು ಸೇವೆ ಮಾಡಿದ್ದೇವೆ. 5179 ರೊಟ್ಟಿಯನ್ನು ಖುಷಿಯಾಗಿ ನಾವು ತಾತನಿಗೆ ಪ್ರಸಾದವಾಗಿ ಅರ್ಪಿಸುತ್ತಾ ಇದ್ದೇವೆ. ಇದೇ ರೀತಿ ಸತತವಾಗಿ 5 ವರ್ಷ ನಡೆಸಿಕೊಂಡು ಬರುತ್ತಾ ಇದ್ದೇವೆ. ಇದೇ ರೀತಿ ತಾತ ಸದಾಕಾಲ ಎಲ್ಲ ಮಹಿಳೆಯರಿಗೂ ಶಕ್ತಿ ಕೊಟ್ಟು ಮುನ್ನಡೆಸಿಕೊಂಡು ಹೋಗುವಂಥ ಅನುಗ್ರಹ ಕೊಡಲಿ ಅಂತ ನಾನು ತಾತನಲ್ಲಿ ಬೇಡಿಕೊಳ್ಳುತ್ತಾ, ಮುಂದೆ ಆದರೂ ಬರುವ ಜಾತ್ರೆಯಲ್ಲಿ ಬೇರೆ ಸಂಘದಿಂದ ಇದೇ ರೀತಿ ತಾತನ ಜಾತ್ರೆಗೆ ಭಕ್ತಾದಿಗಳು ಸೇವೆಯನ್ನು ಅರ್ಪಿಸಲು ಅಂತ ನಮ್ಮ ರೀತಿಯ ಥರನೇ ಇನ್ನ ಮಹಿಳೆಯರು ಇದೇ ಥರ ಸಂಘ ಕಟ್ಟಿಕೊಂಡು ರೊಟ್ಟಿಯ ಸೇವೆಯನ್ನು ಮಾಡುತ್ತಾ ತಾತನ ಸೇವಾ ಕೃಪಕ್ಕೆ ಪಾತ್ರರಾಗಬೇಕಂತ ನಾನು ಚನ್ನಬಸ ತಾತನಲ್ಲಿ ಪ್ರಾರ್ಥಿಸ್ತೇನೆ.
ಶ್ರೀ ಚನ್ನಬಸವ ತಾತನ ಅಲ್ಲಿ ಮನದಲ್ಲಿ ನಮಿಸುತ್ತಾ ಈ ಸತತವಾಗಿ 5 ವರ್ಷಗಳಿಂದ ನಾವು ಈ ರೊಟ್ಟಿ ಸೇವೆಯನ್ನು ಮಾಡಿಕೊಳ್ಳುತ್ತಾ ಬರುತ್ತಾ ಇದ್ದೇವೆ. ಪ್ರತಿ ಸಂಪ್ರದಾಯದಂತೆ ವರ್ಷ ವರ್ಷನೂ ರೊಟ್ಟಿಯನ್ನು ಹೆಚ್ಚಿಸುತ್ತಾ ದೇವರು ನಮಗೆ ನಾವು ಸಂಕಲ್ಪ ಮಾಡಿದ್ದೇವೆ. ವರ್ಷನೂ ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡಬೇಕಂತ ಆಶಿಸುತ್ತೇವೆ. ಇದನ್ನು ಶಕ್ತಿಯನ್ನು ಕೊಡಲಿ ಎಂದು ಚನ್ನಬಸವ ತಾತನಲ್ಲಿ ಕೇಳಿಕೊಳ್ಳುತ್ತಾ ಎಲ್ಲರಿಗೂ ಒಂದೇ ಮನಸ್ಸು ಇರುವಂತೆ ತಾತನಲ್ಲಿ ಕೃಪಾಶೀರ್ವಾದ ಮಾಡು ಅಂತ ಕೇಳಿಕೊಳ್ಳುತ್ತೇವೆ.
ಶ್ರೀ ಗುರು ಚನ್ನಬಸವಾಯ ನಮಃ. 79ನೆಯ ಚನ್ನಬಸವ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಚನ್ನಬಸವ ಸ್ವಾಮಿ ಮಹಿಳಾ ಸೇವಾ ಸಮಿತಿಯ ಸದಸ್ಯರು ನಾವು ರೊಟ್ಟಿ ಸೇವೆಯನ್ನು 5179 ರೊಟ್ಟಿಯನ್ನು ಚನ್ನಬಸವ ಸ್ವಾಮಿಯ ಜಾತ್ರೆಗೆ ಪ್ರಸಾದಕ್ಕಾಗಿ ಮಠಕ್ಕೆ ಬಂದು ಇವತ್ತು ಅರ್ಪಿಸ್ತಾ ಇದ್ದೇವೆ. ಸತತ 5 ವರ್ಷದಿಂದ ನಾವು ದಾಸೋಹಕ್ಕಾಗಿ ರೊಟ್ಟಿಗಳನ್ನು ಕೊಡ್ತಾ ಬಂದಿದ್ದೇವೆ. ಈ ಸಲ ಸಹ ಅದೇ ರೀತಿಯಾಗಿ ಈ ಸಲ ಕೂಡ 5179 ರೊಟ್ಟಿಯನ್ನು ಮಠಕ್ಕೆ ನಾವು ಪ್ರಸಾದಕ್ಕಾಗಿ ಅರ್ಪಿಸಿದ್ದೇವೆ. ನಮಸ್ಕಾರ.
ಚನ್ನಬಸವ ತಾತನ ಕರ್ತೃಗತಿಗೆ ನಮಸ್ಕರಿಸುತ್ತಾ CBS ಮಹಿಳಾ ಸಂಘದಿಂದ ಸತತವಾಗಿ 5 ವರ್ಷದಿಂದ ರೊಟ್ಟಿ ಸೇವೆಯನ್ನು ಸಲ್ಲಿಸುತ್ತಿದ್ದೇವೆ. ಅದೇ ತರನಾಗಿ ಈ ವರ್ಷ ಕೂಡ 5179 ರೊಟ್ಟಿಗಳನ್ನು 23 ಮಹಿಳೆಯರಿಂದ ಸದಾ ಸನ್ಮುಖಿಯರಾಗಿ ಎಲ್ಲರೂ ಸೇವೆಯನ್ನು ಸಲ್ಲಿಸಿ ಚನ್ನಬಸವ ತಾತನ ಕೃಪಾಶೀರ್ವಾದ ಸದಾ ಎಲ್ಲರ ಮೇಲಿರಲಿ ಎಂದು ಹಾರೈಸುತ್ತೇವೆ.